ಎಲ್ಲ ಒಂದು ಆಟ ಅಂತಂದ್ರೆ ನಮ್ಮ ಊರಿಗೆ ಅಷ್ಟೇ ಸೀಮಿತವಾಗಿರಬಾರ್ದು. ಈ ಹುಡುಗ ರಾಷ್ಟ್ರೀಯ ಮಟ್ಟದಲ್ಲಿ ಒಂದು ತನ್ನ ತಂದೆ ಆದಂತ ಒಂದು ಛಾಪನ್ನು ಮೂಡಿಸಿದ್ದಾನೆ ಅಂತ ಹೇಳಿದ್ರೆ ನಮ್ಮೂರಿಗೆ ಒಂದು ದೊಡ್ಡ ಸಂತೋಷವಾದ ವಿಷಯವಾಗುತ್ತೆ. ಅಂತ ನಿಟ್ಟಿನಲ್ಲಿ ನಮ್ಮ ಯುವಕರು ಭಾಗಿಯಾಗಿ ಪ್ರಯತ್ನ ಪಟ್ಟು ಒಳ್ಳೆಯ ಯುವಪಟುಗಳಾಗಲಿ ಎನ್ನುವಂತ ಆಶೆಯನ್ನು ವ್ಯಕ್ತಪಡಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ. ಕುಷ್ಟಗಿ ಕೆಪಿಎಲ್ ಇದು ಬಹಳ ದಿನದಿಂದ ವಿಶೇಷವಾಗಿ ನಡೀತಕ್ಕಂಥ ಒಂದು ಕ್ರೀಡೆಯಾಗಿದೆ. ನಮ್ಮ ಹಿರಿಯ ಆಟಗಾರರು ಮತ್ತು ಕುಷ್ಟಗಿ ಹಿರಿಯರು ಇದನ್ನ ಒಂದು ಸಂಪ್ರದಾಯವಂತ ಆಗಸ್ಟ್ ಹದಿನೈದಕ್ಕೆ ಇದು ಒಂದು ಸಂಪ್ರದಾಯಬದ್ಧವಾದಂಥ ಒಂದು ಆಟ ಅಂತ ಅನ್ನುವಂಥ ನಿಟ್ಟಿನಲ್ಲಿ ಇದನ್ನೊಂದು ರೂಢಿಯನ್ನು ಹಾಕಿಕೊಟ್ರು. ಅದೇ ರೀತಿಯಾಗಿ ಯುವಕರು ಅದನ್ನ ಮುನ್ನಡೆಸುತ್ತಾ ಬಂದಿದ್ದಾರೆ.